Invest ಕರ್ನಾಟಕದಲ್ಲಿ ಭರ್ಜರಿ ಬಂಡವಾಳ ಹೂಡಿಕೆಯಾಗಿದೆ. ವೋಲ್ವೋ ಕಂಪನಿಯು ಸಾವಿರದ ನಾಲ್ಕುನೂರು ಕೋಟಿ ಬಂಡವಾಳ ಹೂಡಿಕೆ ಒಡಂಬಡಿಕೆಗೆ ಸಹಿಯನ್ನ ಹಾಕಿದೆ. ಇನ್ವೆಸ್ಟ್ ಕರ್ನಾಟಕದ ಸ್ಪೆಷಲ್ ರಿಪೋರ್ಟ್ ಇಲ್ಲಿದೆ ನೋಡಿ. ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ನಡೆಯುತ್ತಿರುವ ಇನ್ವೆಸ್ಟ್ ಕರ್ನಾಟಕಕ್ಕೆ ಭರ್ಜರಿ ಬಂಡವಾಳವೇ ಹರಿದು ಬರ್ತಿದೆ. ಗೂಗಲ್ನ ಮಾಜಿ ಸಂಸ್ಥಾಪಕ ಸೆಬಾಸ್ಟಿಯನ್ ಥ್ರಂಡ್, ವೋಲ್ವೋ ಗ್ರೂಪ್ ಅಧ್ಯಕ್ಷ ಮಾರ್ಟಿನ್ ಲ್ಯಾಂಡ್ಸ್ಟೇಟ್, ಮಹೀಂದ್ರ ಗ್ರೂಪ್ನ ಎಐ ವಿಭಾಗದ ಸಿಇಒ ಆಗಿರುವಂತಹ ಭುವನ್ ಲೋಧಾ ಸೇರಿದಂತೆ ಆರ್ಥಿಕ ವಲಯದ ದೈತ್ಯರೇ ಭಾಗಿಯಾಗಿದ್ರು. ಬಸ್ ಮತ್ತು ಟ್ರಕ್ ತಯಾರಿಕೆಗೆ ಹೆಸರಾಗಿರುವ ಸ್ವೀಡನ್ ಮೂಲದ ವೋಲ್ವೋ ಕಂಪನಿ ತನ್ನ ತಯಾರಿಕಾ ಘಟಕವನ್ನ ಮತ್ತಷ್ಟು ವಿಸ್ತರಿಸುವುದಕ್ಕೆ ಮುಂದಾಗಿದೆ. ರಾಜ್ಯದಲ್ಲಿ ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಬಂಡವಾಳ ಹೂಡೋದಾಗಿ ಘೋಷಣೆಯನ್ನ ಮಾಡಿದೆ. ಈ ಬಗ್ಗೆ ಮಾತನಾಡಿದ ಸಿಎಂ ಸಿದ್ದರಾಮಯ್ಯ, ವೋಲ್ವೋ ಕಂಪನಿ ಇಪ್ಪತ್ತೈದು ವರ್ಷಗಳ ಹಿಂದೆಯೇ ರಾಜ್ಯಕ್ಕೆ ಬಂದು ನೆಲೆ ನಿಂತಿದೆ. ನಮ್ಮಲ್ಲಿ ಬಂಡವಾಳ ಹೂಡಿ ಬದಲಾವಣೆಗೆ ನಾಂದಿ ಹಾಡಿದೆ ಅಂತ ಕೊಂಡಾಡಿದ್ರು. ಇದೆಲ್ಲದರ ಮಧ್ಯೆ ಹೊಸ ಆವಿಷ್ಕಾರಗಳನ್ನು ಅನಾವರಣಗೊಳಿಸುವ ವಸ್ತು ಪ್ರದರ್ಶನದಲ್ಲಿ ಎಫ್ಡಬ್ಲ್ಯೂಡಿ ಬಾಂಬರ್ ಎಲ್ಲರ ಗಮನ ಸೆಳೆಯಿತು. ಯುದ್ಧ ಭೂಮಿಯಲ್ಲಿ ಸೈನಿಕ ಬಳಕೆ ತಗ್ಗಿಸುವ ನಿಟ್ಟಿನಲ್ಲಿ ಬೆಂಗಳೂರಿನ ಕಂಪನಿಗೆ ಈ ಹೈಟೆಕ್ ಬಾಂಬರ್ ಅನ್ನ ಅನ್ವೇಷಣೆ ಮಾಡಿದೆ. ಇನ್ನು ಹೂಡಿಕೆ ಸಮಾವೇಶದ ಬಗ್ಗೆ ಮಾತನಾಡಿದ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಅವರು, ಇನ್ವೆಸ್ಟ್ ಕರ್ನಾಟಕ ಭರ್ಜರಿ ಯಶಸ್ವಿಯಾಗಿದೆ, ರಾಜ್ಯಕ್ಕೆ ಕೊಡುಗೆ ನೀಡಿದವರಿಗೆ ಪ್ರಶಸ್ತಿಯನ್ನ ನೀಡಿದ್ದೀವಿ ಅಂದ್ರು.
Today's award shine a light on the remarkable achievements of Karnataka's M S M Es, inspiring others to push boundaries and contribute to our state's vibrant economy.
ಇನ್ನು ಎಂಎಸ್ಎಂಇ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದಲ್ಲಿ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ, ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್, ಡಿಸಿಎಂ ಡಿಕೆ ಶಿವಕುಮಾರ್ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ರು. ಒಟ್ನಲ್ಲಿ ಕರುನಾಡಿನತ್ತ ಬಂಡವಾಳದ ದಂಡಯಾತ್ರೆಗೆ ನುಗ್ಗಿ ಬರ್ತಿದ್ದು ಸಾವಿರಾರು ಮಂದಿಗೆ ಉದ್ಯೋಗ ಸೃಷ್ಟಿಯಾಗಲಿವೆ. Hebbaka Thimmegowda, political bureau, news eighteen.